ತಮ್ಮ ಕುಟುಂಬದ ಸುಖದಲ್ಲೇ ತಮ್ಮ ಸುಖವನ್ನು ಕಾಣುತ್ತಿರುವ ಎಲ್ಲ ಅಪ್ಪಂದಿರಿಗೂ ಅಪ್ಪಂದಿರ ದಿನದ ಶುಭಾಶಯಗಳು.
I'm here.
Good morning friends, welcome back to my channel Sneha Sangama. ನಾನು ಕೆಲವೊಂದು ಉದ್ದೇಶಗಳಿಂದ ನಾನು ಮಾಗಡಿಗೆ ಹೋಗಿದ್ದೆ. ಅಂತಂದರೆ ಮಾಗಡಿಗೆ ಅಪ್ಪ ಅಪ್ಪಾಜಿಯವ್ರನ್ನ ನೋಡ್ಬೇಕು, ಅಪ್ಪಾಜಿಯವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ್ನಲ್ವ, ಅವರು ನೋಡೋದು ಒಂದು ಉದ್ದೇಶ, ಮತ್ತು ಇನ್ನೊಂದು ಕೆಲಸನೂ ಇತ್ತು, ಅದಕ್ಕೋಸ್ಕರ ಹೋಗಿದ್ದೆ. ಬೆಳಗ್ಗೆ ಎದ್ದು ಸ್ವಲ್ಪ ಲೈಟಾಗಿ ಎಕ್ಸಸೈಸು ಮಾಡೋದು ನನ್ನ ಅಭ್ಯಾಸ, ಮಾಡೋಣ ಅಂತ ಹೇಳಿ ನೋಡಿ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಚೋಟು ಮೋಟುಗಳೆರಡು ಬಂದು ಸೇರ್ಕೊಂಬಿಟ್ಟಿದ್ದಾವೆ. ಇವರಿಬ್ಬರು ನಿಮಗೆ ಗೊತ್ತಿರ್ತಾರೆ, ತನಿಷ್ಕಾ ಮತ್ತು ನಿಹಾಲ್. ಅವರು ನಾನು ಎಕ್ಸಸೈಸ್ ಮಾಡ್ತಿದ್ರೆ ನನ್ನ ಕೈ ಕಾಲು ಅಲ್ಲಾಡ್ಸೋಕ್ಕೂ ಕೂಡ ಬಿಡ್ದಿರ ಬಂದು ಅಲ್ಲಿ ಅಡ್ಡದಲ್ಲಿ ನಿಂತ್ಕೊಂಡು ಅವ್ರು ನಾವು ಮಾಡ್ತೀವಿ ಅಂತ ಹೇಳಿ ಎಕ್ಸಸೈಸ್ ಮಾಡ್ತಿದ್ದಾರೆ. ತುಂಬ ಫನ್ನಿ ಅನ್ನಿಸ್ಬೋದು ನಿಮಗೆ ಇದನ್ನು ನೋಡಿದಾಗ. ನನಗೂ ಕೂಡ ಹಾಗೆ ಅನ್ನಿಸ್ತಿತ್ತು. ನಮ್ಮ ಮಮ್ಮಿ ನೀನು ಇವತ್ತು ಎಕ್ಸಸೈಸ್ ಮಾಡ್ದಂಗೆ ಬಿಡು, ಅವ್ರು ಮಾಡಿ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ತಾಯಿದ್ರು. ಆದರೂ ನನಗೂ ಒಂಥರ ಖುಷಿ ಅನ್ನಿಸ್ತಾಯಿತ್ತು ಮಕ್ಕಳ ಜೊತೆ ಮಾಡೋದು. ಅವ್ರಿಗೂ ಹೇಳ್ಕೊಟ್ಕೊಂಡು ನಾನು ಕೂಡ ಎಕ್ಸಸೈಸ್ ಮಾಡ್ತಾಯಿದ್ದೆ. ನಮ್ಮ ತನಿಷ್ಕಾ ಮಾಡ್ತಿದ್ದಿದ್ದೇ ತುಂಬ ನಗು ಬರ್ತಾಯಿತ್ತು. ಮತ್ತು ಮಧ್ಯ ಮಧ್ಯೆ ಅದು ನನ್ನ ಮಮ್ಮಿ ಅಂತ ಹೇಳಿ ಕರೆಯೋದಕ್ಕೆ ಬರೋಲ್ಲ, ಅದಕ್ಕೆ ಮಿಮ್ಮಿ ಮಿಮ್ಮಿ ಅಂತ ಅನ್ನತ್ತೆ. ಮಿಮ್ಮಿ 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 ಅಂತ ಹೇಳಿ ಕರಿತಾನೇ ಇರುತ್ತೆ. ಒಂಥರ ಖುಷಿ ಸಮಯ ಇದು ಅಂತ ಹೇಳ್ಬೋದು. ನಾನು ಇದು ಆಡಿದ್ರೆ ಆಟ ಅಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಸ್ವಲ್ಪ ಫಾಸ್ಟಾಗಿ ತೋರಿಸ್ಬಿಡೋಣ, ನಾವು ಫುಲ್ಲು ಇದನ್ನೇ ತೋರಿಸ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಹೇಳಿ ಸ್ವಲ್ಪ ಫಾಸ್ಟಲ್ಲಿ ಇದನ್ನೆಲ್ಲ ಇಟ್ಟು ಈ ವಿಡಿಯೋನ ಮಾಡಿದೆ.
Oh my God.
ನೋಡೋದಕ್ಕೂ ಫನ್ನಾಗಿರುತ್ತೆ, ನಿಮಗೂ ಖುಷಿಯಾಗುತ್ತೆ ಅಂತ ಹೇಳಿ. ನೋಡಿ ನಾನು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡೋದಕ್ಕೆ ಆಗಲೇ ಇಲ್ಲ. ಆಯಿತು ಸದ್ಯ ಪ್ರಾಣಾಯಾಮನಾರು ಮಾಡೋಣ, ಒಂದು ಐದು ನಿಮಿಷ ಧ್ಯಾನ ಮಾಡೋಣ ಅಂತ ಹೇಳಿ ಕೂತ್ಕೊಂಡ್ರೆ ಅಲ್ಲೂ ತನಿಷ್ಕಾ ಬಿಡ್ತಾನೇ ಇಲ್ಲ ಧ್ಯಾನ ಮಾಡೋದಕ್ಕೂ. ಬಂದು ತೊಡೆ ಮೇಲೆ ಕೂತ್ಕೊಳ್ಳೋದು, ಕೊನೆಯಲ್ಲಂತೂ ಹೆಗ್ಲು ಮೇಲೆ ಕೂತ್ಕೊಂತು, ಅದನ್ನು ವೀಡಿಯೋ ಮಾಡಿಲ್ಲ, ಕೂತ್ಕೊಂಡಿತ್ತು. ಹಾಗೂ ಒಂದೆರಡು ನಿಮಿಷ ಧ್ಯಾನ ಮಾಡಿ ಪ್ರಾಣಾಯಾಮ ಕೂಡ ಮಾಡ್ತಾಯಿದ್ದೀನಿ. ಒಟ್ಟಾರೆ ಒಂದು ಈ ಒಂದು ಈ ದಿನ ಮಾಡಿದಂತಹ ಒಂದು ಈ ಯೋಗ ಇದು ತುಂಬ ಚೆನ್ನಾಗಿತ್ತು ಅಂತ ಅನ್ನಿಸ್ತು ನನಗೆ, ತುಂಬ ಫನ್ನಿಯಾಗಿತ್ತು. ಅಲ್ಲಿ ಜಾಗ ಸಾಕಾಗೋದಿಲ್ಲ ಎಕ್ಸಸೈಸ್ ಮಾಡೋದಕ್ಕೆ ಅಂತ ಹೇಳಿ ಅಲ್ಲಿ ಉಯ್ಯಾಲೆ ಹಾಕಿದ್ದನ್ನು ತೆಗೆದು ಕೆಳಗಿಟ್ಟಿದ್ರೆ ನೋಡಿ ಏನು ಮಾಡ್ತಿದ್ದಾರೆ ಇಬ್ಬರೂ. ಆ ಕೆಳಗಡೆನೇ ಕೂತ್ಕೊಂಡು ಉಯ್ಯಾಲೆ ಅಳ ಅಳ್ಳಾಡಿಸ್ಕೊಂಡು ಕೂತ್ಕೊಂಡಿದ್ದಾರೆ. ಒಟ್ನಲ್ಲಿ ತುಂಬ ತಮಾಷೆ ಅಂದರೆ ತಮಾಷೆ ಆಗಿತ್ತು. ಮಕ್ಕಳ ಜೊತೆ ಕಳೆದ ಸಮಯ ಅಂತೂ ತುಂಬ ಸೂಪರ್ಬ್ ಆಗಿತ್ತು. ಒಂಥರ ನಮ್ಮೆಲ್ಲ ಒತ್ತಡಗಳನ್ನ ಜಂಜಾಟವನ್ನು ಮರೆತು ಆ ದಿನವನ್ನು ಕಳೆದೆ ಅಂತ ಹೇಳ್ಬೋದು ನಾನು. ಮಮ್ಮಿ ಏನು ಇವತ್ತು ಟಿಫನ್ಗೆ ಸಂಡೇ ಅಲ್ವಾ, ಚಪಾತಿ ಮಾಡ್ತಾಯಿದ್ದಾರೆ. ಮಮ್ಮಿ ಚಪಾತಿ ಅಂದರೆ ತುಂಬ ಇಷ್ಟ, ಯಾಕೆ ಅಂತಂದರೆ ಅದು ಅದು ತುಂಬ ಸಾಫ್ಟಾಗಿ ಮಾಡ್ತಾರೆ ಮಮ್ಮಿ ಚಪಾತಿನ. ಮತ್ತು ಅದಕ್ಕೆ ಕಾಂಬಿನೇಷನ್ಗೆ ಅಂತ ಹೇಳಿ ಸಂಡೇ ಸ್ಪೆಷಲು ಚಿಕನ್ ಫ್ರೈ ಕೂಡ ಮಾಡಿದ್ದಾರೆ.
ನಮ್ಮ ತಂದೆಯವ್ರಿಗೆ ಕರೆಕ್ಟಾಗಿ ಏಳುವರೆ ಅಷ್ಟೊತ್ತಿಗೆ ತಿಂಡಿ ರೆಡಿ ಇರಬೇಕು, ತಿಂಡಿ ಅವ್ರ ಕೈನಲ್ಲಿ ಇರಬೇಕು. ಆ ರೀತಿ ಅವರು ಬೆಳಗ್ಗೆನೇ ಟಿಫನ್ ಮಾಡ್ತಾರೆ. ಮಮ್ಮಿ ಈ ಥರ ಎಲ್ಲ ಮತ್ತೆ ಮೊದಲೇ ಉಂಡೆಗಳನ್ನೆಲ್ಲ ಹಾಕ್ಕೊಂಡು ಚಪಾತಿ ಲಟ್ಟಿಸ್ಕೊಂಡು ಚಪಾತಿನ ಅವರೇ ಬೇಯಿಸ್ಕೊಳ್ತಾ ಇದ್ದಾರೆ. ನಾನು ಎಕ್ಸಸೈಸ್ ಮಾಡ್ತಾಯಿದ್ನಲ್ವ, ಹಾಗಾಗಿ ಹಾಯ್ ಹೇಳಿ ಮಮ್ಮಿ ಅಂತಂದೆ, ಹಾಯ್ ಹೇಳಿದ್ರು. ನೋಡಿ ಅಪ್ಪಾಜಿದಾಗಲೇ ಟಿಫನ್ ಆಗ್ತಾಯಿದೆ. ಅವ್ರಿಗೆ ಟೈಮಿಂಗ್ಸ್ ತುಂಬ ಇದು, ಯಾಕೆಂದರೆ ಏಳುವರೆಗೆ ತಿಂಡಿ, ಹನ್ನೆರಡುವರೆ ಒಂದು ಗಂಟೆಗೆ ಊಟ, ಸಂಜೆ ಆರೂವರೆಗೆ ಊಟ, ಅದು ಅವರ ಒಂದು ರೊಟೀನ್. ಅವರು ಡೈಲಿ ಅದೇ ರೀತಿ ಫಾಲೋ ಮಾಡ್ತಾರೆ. ನೋಡಿ ಇದು ಉಯ್ಯಾಲೆನ ಸುಮ್ಮ ಸುಮ್ಮನೆ ತೂಗ್ತಾ ಇದ್ದಾರೆ ಅಂದ್ಕೋಬೇಡಿ, ಆ ಉಯ್ಯಾಲೆ ಒಳಗಡೆ ಒಂದು ಗುಮ್ಮ ಇದೆ. ಯಾವುದಾ ಗುಮ್ಮ ಅಂತ ಅಂದರೆ ಅದು ನೋಡಿ, ಒನ್ ಟೂ ತ್ರೀ <laughs> ಗುಮ್ಮ, ತನಿಷ್ಕಾ ಗುಮ್ಮ. ಹೀಗೆಲ್ಲ ಆಟ ಆಡ್ತಾಯಿದ್ರು. ನಾನು ಹೇಳಿದ್ನಲ್ವ ಇನ್ನೊಂದು ಉದ್ದೇಶ ಇಟ್ಕೊಂಡು ಬಂದಿದ್ದೆ ಅಂತ ಹೇಳಿ. ಏನು ಅಂತಂದರೆ ಜ್ಯುವೆಲ್ರಿ ಶಾಪಿಗೆ ಹೋದ್ವಿ. ಯಾಕೆಂತಂದರೆ ನಾನು ಸ್ವಲ್ಪ ಒಂದು ಟೂ ವೀಕ್ಸ್ ಬ್ಯಾಕ್ ಹರ್ಷಣ್ಣಂಗೆ ಒಂದು ಸಮ್ ಸರಾನ ಮಾಡಿ ಹಾಕಿದ್ದೆ. ಅವನಿಗೆ ನೆ ಚೈನ್ ಮಾಡಿಸ್ಬೇಕು ಅಂತ ಹೇಳಿ. ಅವ್ನ ಚೈನ್ ನಮ್ಮ ಅಪ್ಪಾಜಿಯವರು ಅವ್ನ ಮಗುನಲ್ಲಿ ಚೈನ್ ಕೊಟ್ಟಿದ್ದರು. ಆದರೆ ಅದು ಸ್ವಲ್ಪ ಡಿಸೈನ್ ಎಲ್ಲ ಹಳೇದಾಯಿತು ಅಂತ ಹೇಳಿ ನಾನು ಬಳೆ ಎಲ್ಲ ಮಾಡಿಸ್ಬೇಕಾದ್ರೆ ಹಾಕ್ಬಿಟ್ಟಿದ್ದೆ. ಸೊ ಇನ್ನೊಂದು ಅವ್ನಿಗೆ ಚೈನ್ ಮಾಡಿಸೋಣ ಅಂತ ಹೇಳಿ ಮಾಡಿ ಹಾಕಿದ್ದೆ. ನೋಡಿ ಇದು ಬಾಹುಬಲಿ ಕಟ್ಟಪ್ಪ ಡಿಸೈನ್ ಅಂತೆ. ಈ ಬ್ಯಾಂಗಲ್ ನೋಡಿ, ಇದು ಏನು ಗೋಲ್ಡು ಪ್ಲಸ್ ಇದನ್ನು ಕೂಡ ಮಿಕ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತದು ಬ್ಯಾಂಗಲ್. ಹರ್ಷಣ್ಣಂಗೂ ಮಾಡಿಸ್ಬೇಕು ಅನ್ನೋ ಒಂದು ಐಡಿಯಾ ಇದೆ, ಅದಕ್ಕೋಸ್ಕರ ನೋಡ್ತಾ ಇದ್ದೆ ಅದನ್ನ. ಬಟ್ ನಾನೀಗ ತೊಗೊಂಡಿದ್ದು ಚೈನ್ ಮಾತ್ರ. ಮತ್ತು ಅಮ್ಮಗೆ ನೆಕ್ಸ್ಟು ಈ ಥರ ದೊಡ್ಡದು ಇದು ಮಾಡಿಸ್ಬೇಕು, ಏನೋ ಲಾಂಗ್ ಚೈನನ್ನು ಐಡಿ ಐಡಿಯಾ ಇರೋದ್ರಿಂದ ಅಂಗಡಿಗೆ ಹೋದಾಗೆಲ್ಲ ನೋಡ್ತಿರ್ತೀನಿ, ಯಾವ್ದಾರು ಹೊಸ ಡಿಸೈನ್ ಬಂದಿದ್ದರೆ ಅದನ್ನು ನೋಡ್ತಾ ಇರ್ತೀನಿ, ಹೇಗಿದೆ ಈ ಡಿಸೈನ್ ಚೆನ್ನಾಗಿದೆ, ಈ ಡಿಸೈನ್ ಚೆನ್ನಾಗಿದೆ ಅಂತ. ನೋಡಿ ಈ ಥರ ಬೇರೆ ಬೇರೆ ಸರಗಳನ್ನೆಲ್ಲ ನಾವು ಹೋದ್ವಿ ಅಂದರೆ ಸಾಕು, ರಾಷ್ಟ್ರೀಯ ಗೋಲ್ಡ್ ಪ್ಯಾಲೇಸ್ ಅಂತ ಮಾಗಡಿನಲ್ಲಿ ನಾವು ಅದೇ ಅಂಗಡಿಗೆ ರೆಗ್ಯುಲರಾಗಿ ಹೋಗ್ತೀವಿ. ಅಂದರೆ ನಾವು ತುಂಬ ವರ್ಷದಿಂದನೂ ನಮ್ಮ ತಾಯಿಯವರಿಂದ ಹಿಡಿದು ಎಲ್ಲ ನಾವು ಅದೇ ಅಂಗಡಿನಲ್ಲೇ ಎಲ್ಲ ಗೋಲ್ಡು ಪರ್ಚೇಸ್ ಮಾಡಿರೋದು. ಅಲ್ಲೇನೋ ಒಂದು ಟ್ರಸ್ಟ್ ನಮಗೆ, ನಂಬಿಕೆ, ಅವರಿಂದ ನಮಗೇನೋ ಮೋಸ ಆಗಲ್ಲ, ಒಳ್ಳೆ ಗೋಲ್ಡ್ ಸಿಗುತ್ತೆ ಮತ್ತು ಅಷ್ಟೇ ಒಳ್ಳೆ ರೇಟು ಕೂಡ ನಮ್ಗೆ ಹಾಕ್ಕೊಡ್ತಾರೆ ಅಂತ ಹೇಳಿ. ನೋಡಿ ಮತ್ತು ಇದನ್ನ ಬಳೆನ ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ನೋಡಿ ಜಾಗ್ವಾರ್ ಅಂದರೆ ಜೆಂಟ್ಸ್ ಹಾಕ್ಕೊಳ್ಳೋ ಅಂತಹ ಒಂದು ಬ್ಯಾಂಗಲ್ ಇದು. ಪ್ಲ್ಯಾಟಿನಮ್ ಮಿಕ್ಸ್ ಆಗಿದೆ. ಅದಕ್ಕೆ ವೈಟ್ ಶೇಡ್ ಏನು ನೋಡ್ತಾ ಇದ್ದೀರಾ ಅದು ಪ್ಲ್ಯಾಟಿನಮ್ ಮತ್ತು ಗೋಲ್ಡ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿದ್ದಾರೆ. ಇದು ಹತ್ತತ್ರ ಒಂದೂವರೆ ಲಕ್ಷ ಬಾಳುತ್ತೆ ಅಂತ ಹೇಳಿಬಿಟ್ಟು ಹೇಳಿದ್ರು. ಓಕೆ ನೋಡೋಣ, ಹರ್ಷಣ್ಣಂಗೂ ಮಾಡಿಸ್ಬೇಕಾದ್ರೆ ಈ ಥರ ಮಾಡಿಸೋಣ ಅಂತ ಹೇಳಿ ಒಂದು ಐಡಿಯಾ. ಮತ್ತು ನಿಮ್ಗೆ ಯಾರಿಗಾರು ಮಾಡಿಸ್ಬೇಕು ಅನ್ನೋವಂಥದ್ದಿದ್ದರೆ ನಿಮಗೂ ಒಂದು ಐಡಿಯಾ ಸಿಗ್ಬೋದು ಅನ್ನೋ ಕಾರಣಕ್ಕೆ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು. ಹೀಗೆ ಹರ್ಷಿತದ್ದು ಸರ ತೊಗೊಂಡು ಹಾಗೆಲ್ಲ ನೋಡಿಕೊಂಡು ಹೋಗೋಣ ಅಪ್ಪಾಜಿನೂ ಅಂತ ಹೇಳಿ ಬಂದಿದ್ದು. ನೋಡಿ ಈ ರೀತಿ ಜಾಗ್ವರ್ ಓಡ್ತಾ ಇರೋಂತಹ ಚಿರತೆ ಒಂದು ಚಿತ್ರ ಇದೆ ಅದ್ರ ಮೇಲೆ. ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತು ನೋಡೋದಕ್ಕೆ. ಎಲ್ಲ ಬಾಯ್ಸ್ಗೂ ಅಂದರೆ ಗಂಡು ಮಕ್ಳಿಗೆ ಇಷ್ಟ ಆಗುತ್ತೆ ಈ ಡಿಸೈನ್ ಅಂತ ಹೇಳಿ ಅಂದ್ಕೊಳ್ತೀನಿ. ಮತ್ತು ಅಲ್ಲಿ ಯಾರೋ ಬೇಕು ಆರ್ಡ್ರ್ ಮಾಡಿಬಿಟ್ಟು ಇದ್ರ ಹೇಳಿದ್ರಂತೆ, ಈ ರೀತಿ ಒಂದು ಏನು ಸಿಲ್ವರ್ ಬಾರ್ ಬೇಕು ಅಂತ ಹೇಳಿ ಹೇಳಿದ್ರಂತೆ. ಹಾಗಾಗಿ ಅವರು ತನಿಷ್ಕಿಂದ ಇದನ್ನು ತರಿಸಿದ್ರು. ನಾವು ಇವ್ರ ಶಾಪಲ್ಲಿ ತನಿಷ್ಕ್ದು ಯಾಕಿದೆ ಬಾಕ್ಸು ಅಂತ ಹೇಳಿಬಿಟ್ಟು ತೋರಿಸಿ ಅಂದಾಗ ಹೇಳಿ ತೋರಿಸಿದ್ರು. ನೋಡಿ, ಆ ರೀತಿಯಲ್ಲಿ ಒಂದು ಸಿಲ್ವರ್ ಇದ್ದಿತ್ತು. ನಮಗೆಲ್ಲ ಕೊಟ್ಟರು ಜ್ಯುವೆಲ್ರಿನ, ನಮ್ಮದು ಏನು ತೊಗೊಂಡಿದ್ವಿ ಅದನ್ನು. ಅವ್ರು ಮತ್ತೆ ಯಾವಾಗಲೂ ಅಷ್ಟೇ ಕೊಡಬೇಕಾದ್ರೆ ಒಳ್ಳೆಯ ಶುಭ ಹಾರೈಸಿ ಕೊಡ್ತಾರೆ, ಇನ್ನೂ ಒಳ್ಳೆ ನಿಮಗೆ ಒಡವೆಗಳು ಬರಲಿ ಅಂತ. ಹಾಗೆ ಎಲ್ಲ ತೊಗೊಂಡು ಮತ್ತೆ ಬರ್ತಿದ್ವಿ. ನೋಡಿ, ಸಸ್ಯಾಹಾರಿ ದಿನ, ಆರೋ ಸಸ್ಯ ಸಂಪೂರ್ಣ ಸಸ್ಯಾಹಾರ ತಿನ್ನಿ ಆರೋಗ್ಯಕ್ಕೆ ಒಳ್ಳೇದು ಅಂತೆಲ್ಲ ನೋಡ್ಕೊಂಬಂದ್ವಿ. ನಾವು ನೋಡೋರು ಇಲ್ಲಿ ಬೆಳಗ್ಗೆನೇ ಸಂಡೇ ಸ್ಪೆಷಲ್ ತಿಂದಾಗಿತ್ತು. ಮನೆಗೆ ಬಂದಾಗ ಅಲ್ಲಿ ಗೆಸ್ಟ್ ಬಂದಿದ್ದರು, ನೇತ್ರ ಅಂತ ಹೇಳಿ ನಮ್ಮ ಫ್ಯಾಮಿಲಿ ಫ್ರೆಂಡ್ ಮಗಳು, ತುಂಬ ಒಳ್ಳೆ ಹುಡುಗಿ. ಅಕ್ಕ ಅಕ್ಕ ಅಂತ ಹೇಳಿ ನಮ್ಮನ್ನು ತುಂಬ ಹಚ್ಕೊಂಡಿದೆ. ಮತ್ತು ಅಪ್ಪಾಜಿ ಮಮ್ಮಿನ ಎಲ್ಲರೂ ತುಂಬ ಹಚ್ಕೊಂಡಿರುತ್ತೆ. ಯಾವಾಗಲೂ ಅಷ್ಟೇನೆ ಮಾಗಡಿಗೆ ಬಂದರೆ ನಮ್ಮನ್ನು ನೋಡ್ದಿರ ಹೋಗೋದೇ ಇಲ್ಲ. ಹಾಗಾಗಿ ಎಲ್ರಿಗೂ ಕೂಡ ಏನು ರಮ್ಯಾ ಎಲ್ರಿಗೂ ಕೇಕ್ ಸರ್ವ್ ಮಾಡ್ತಾಯಿದ್ದಾರೆ. ರೋಲ್ ಕೇಕ್ ತೊಗೊಂಬಂದಿದ್ವಿ ಬರ್ತಾ ನಾವು. ಆ ಕೇಕ್ನ ಎಲ್ಲರಿಗೂ ಕೊಡ್ತಾಯಿದ್ದಾರೆ ಕಟ್ ಮಾಡಿಬಿಟ್ಟು. ಎಲ್ಲರೂ ಬೇಡ ಬೇಡ ಮದ್ವೆಲಿ ಊಟ ಮಾಡಿದ್ದೀವಿ ಜಾಸ್ತಿ ಬೇಡ ಅಂತಿದ್ರು. ಅದಕ್ಕೋಸ್ಕರ ಸೊ ಸ್ವಲ್ಪನೇ ಕೊಡ್ತಾಯಿದ್ದೀವಿ. ಅಪ್ಪಾಜಿ ಸರ ನೋಡ್ತಾ ಇದ್ದಾರೆ ಹೇಗಿದೆ ಡಿಸೈನ್ ಹೇಗಿದೆ ಅಂತ ಹೇಳಿ. ಅಪ್ಪಾಜಿಗೆ ಆರೋಗ್ಯ ಸರಿ ಇಲ್ಲ, ಹಾಗಾಗಿ ಅವ್ರು ಸ್ವಲ್ಪ ನಿಮಗೆ ಪೇಲಾಗಿ ಕಾಣಿಸ್ತಾರೆ. ಹಾಗಾಗಿ ಎಲ್ಲ ನೋಡಿ, ಎಲ್ಲ ಒಂದು ಫ್ಯಾಮಿಲಿ ಟೈಮ್ ಅಂತ ಹೇಳ್ತೀವಲ್ಲ, ಹಾಗೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಖುಷಿಯಾಗಿ ಟೈಮ್ನ ಎಂಜಾಯ್ ಮಾಡಿದ್ವಿ. ಈ ಕೇಕ್ ತೊಗೊಂಬಂದಿದ್ವಿ ನಾವು. ಇದು ಮಮ್ಮಿ ಖಾಲಿ ಯಾಕಪ್ಪ ತೋರಿಸ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಮಮ್ಮಿಗೆ ಚೈನ್ ಕೂಡ ತೊಗೊಂಬಂದ್ವಿ. ನೋಡಿ, ಇಷ್ಟು ಸಿಂಪಲ್ ಚೈನು, ಇದಕ್ಕೇ ಮೂರು ಸಾವಿರ ಚಿಲ್ಲರೆ ಆಯಿತು. ಹಾಗಾಗಿ ಅವರು ನಾನು ಅದನ್ನು ವೀಡಿಯೋ ಮಾಡ್ಕೊಳ್ಳೋಷ್ಟರಲ್ಲೇ ಕಾಲಿಗೆ ಹಾಕ್ಕೊಂಬಿಟ್ಟಿದ್ರಿಂದ ಕಾಲಿಂದನೇ ನಾನು ವೀಡಿಯೋ ಮಾಡಿಕೊಂಡೆ, ತಪ್ಪು ತಿಳ್ಕೊಬೇಡಿ. ನೇತ್ರ ಮತ್ತು ನೇತ್ರ ಅವರ ರಿಲೇಟಿವು. ಇನ್ನು ನಮ್ಮ ಚೋಟು ನಿಮಗೆ ಗೊತ್ತೇ ಇದೆ, ಮೋಟು ಅಲ್ಕು ಅಲ್ಲಿ ಕೂತಿದೆ. ಚ ಐಸ್ ಕ್ರೀಮ್ ತಿನ್ಕೊಂಡು ಸಖತ್ ಎಂಜಾಯ್ ಮಾಡಿಕೊಂಡು ಆ ಮಕ್ಕಳು ನೋಡೋದೇ ಒಂದು ಖುಷಿ ಅಲ್ವಾ, ತುಂಬ ಖುಷಿ ಆಗುತ್ತೆ. ನೋಡಿ, ಇದು ರಾಜಶ್ರೀ ಗೋಲ್ಡ್ ಪ್ಯಾಲೇಸ್ ಅವರ ಒಂದು ಗೋಲ್ಡ್ ಸ್ಕೀಮ್ ಇದೆ ಇದು. ಈ ರೀತಿ ತಿಂಗ್ಳಿಗೆ ಎರಡು ಸಾವಿರ ಅಥವಾ ಐದು ಸಾವಿರ ಈ ಥರ ಕಟ್ಕೊಂಡು ಹೋಗೋದು. ಹನ್ನೆರಡು ತಿಂಗಳು ಕಟ್ಟಿದ ನಂತರ ಹನ್ನೆರಡು ಎಷ್ಟು ಅಮೌಂಟ್ ಆಗಿರುತ್ತೆ ಅದ್ರ ಜೊತೆಗೆ ಒಂದು ಕಂತನ್ನು ಅವರು ಆ್ಯಡ್ ಮಾಡಿಕೊಂಡು ಅದಕ್ಕೆ ಆ ದಿನ ಏನಿರುತ್ತೆ ಅಷ್ಟು ಒಡವೆಯನ್ನು ಕೊಂಡ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಅಂದರೆ ಕೂಲಿ ತ್ಯಾಮನ ಎಲ್ಲನೂ ನಾವು ಎಕ್ಸ್ಟ್ರಾನೇ ಕೊಡಬೇಕು. ಅಂದರೆ ಒಂದು ರೀತಿಯಲ್ಲಿ ಗೋ ಹಣನ ಸೇವ್ ಮಾಡೋದಕ್ಕೆ ಒಂದು ಅವಕಾಶ ಅಂತ ಹೇಳ್ಬೋದು ಆ ರೀತಿಯಲ್ಲಿ. ಒಟ್ಟಿನಲ್ಲಿ ನಾವು ತುಂಬ ಟ್ರಸ್ಟ್ ಮಾಡೋದ್ರಿಂದ ಅಲ್ಲಿ ಅದನ್ನು ಕೂಡ ಹಾಕಿದ್ವಿ. ಓಕೆ, ಸರ ಎಲ್ಲ ತೊಗೊಂಡು ಮತ್ತೆ ಮರಳಿ ಗೂಡಿಗೆ ಅಂತ ಹೇಳಿ ತುಮಕೂರು ಕಡೆಗೆ <laughs> ಪ್ರಯಾಣ ಬೆಳೆಸ್ತಾ ಇದ್ದೀನಿ. ನೋಡಿ, ಸಿದ್ಧಗಂಗೆ ಬೆಟ್ಟ ಅದು ನೀವೀಗ ಏನು ನೋಡ್ತಾ ಇದ್ದೀರಾ, ಬಸ್ನಲ್ಲಿ ಬಂದೆ ನಾನು, ನಾನು ಒಬ್ಬಳೇ ಹೋಗಿದ್ದಿದ್ದು. ಹಾಗಾಗಿ ಬಂದು ಇಳ್ಕೊಂಡಾಯಿತು. ಈಗ ನೀವು ನೋಡ್ತಿದ್ದೀರಲ್ಲ, ಇದು ತುಮಕೂರಿನ ಒಂದು ಗ್ರಂಥಾಲಯ ಲೈಬ್ರರಿ. ರೀ ರೀಸೆಂಟಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅನಿಸುತ್ತಲ್ವ ನಿಮಗೆ? ಆ ಪುಸ್ತಕಗಳನ್ನೇ ಒಂದು ಕನ್ಸ್ಟ್ರ ಮೋಲ್ಡ್ ಥರ ಎಲ್ಲ ಮಾಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಒಂದಿದು ಟೌನ್ ಹಾಲ್ ಸರ್ಕಲ್. ಇಲ್ಲಿ ಇಳ್ಕೊಂಡೆ. ಇಳ್ಕೊಂಡು ನಮ್ಮ ಮನೆಯವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೆ. ಅಮ್ಮಗೊಂದು ಪುಸ್ತಕ ತೊಗೋಬೇಕಾಗಿತ್ತು. ಅಲ್ಲಿಂದ ಹೊರಟು ನಮನ ಬುಕ್ ಪ್ಯಾಲೇಸ್ ಅಂತ ಹೇಳಿ ನಮನ ಬುಕ್ ಪ್ಯಾಲೇಸ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಮ್ಮಗೊಂದು ಬುಕ್ ಬೇಕಾಗಿತ್ತು, ಆ ಬುಕ್ ಪರ್ಚೇಸ್ ಮಾಡೋದಕ್ಕೋಸ್ಕರ.
No.
ನೋಡಿ ಇದೆ ಅಂದರೆ ತುಮಕೂರಿನಲ್ಲಿ ತುಂಬ ದೊಡ್ಡ ಒಂದು ಪುಸ್ತಕದ ಅಂಗಡಿ ಅಂತ ಹೇಳ್ಬೋದು. ಎಲ್ಲೂ ಸಿಗದೆ ಇರೋಂಥ ಪುಸ್ತಕಗಳು ಇಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತವೆ. ಇಲ್ಲಿ ಬಂದು ನಮಗೇನು ಪುಸ್ತಕ ಬೇಕಿತ್ತು ಆ ಪುಸ್ತಕವನ್ನು ಕೂಡ ಪರ್ಚೇಸ್ ಮಾಡ್ಕೊಂಡ್ವಿ. ಆ ಒಂದು ಕಾಂಪ್ಲೆಕ್ಸಲ್ಲೇನೆ ದಾನಿಶ್ ಫ್ಯಾಷನ್ಸ್ ಇದೆ. ತುಂಬ ಚೆನ್ನಾಗಿತ್ತು ಡ್ರೆಸ್ಸು, ಮಿಣ ಮಿಣ ಅಂತ ಹೊಳಿತಾ ಇತ್ತು. ಅದಕ್ಕೋಸ್ಕರ ಅದನ್ನು ಒಂದು ಕ್ಯಾಪ್ಚರ್ ಮಾಡಿಕೊಂಡೆ, ಚೆನ್ನಾಗಿದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಅಲ್ವಾ? ರೇಟು ವಿಚಾರಿಸ್ದೆ, ಐದು ಸಾವಿರ ಚಿಲ್ಲರೆ ಅಂತ ಹೇಳಿದ್ರು. ಚೆನ್ನಾಗಿತ್ತು, ಅಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಹೊರಟು ಇದು ಹೋಲ್ಸೇಲ್ ಬಳೆ ಅಂಗಡಿ. ಹೋಲ್ಸೇಲ್ ಬಳೆ ಅಂಗಡಿಗೆ ಹೋಗ್ಬಿಟ್ಟು ನಾನು ಸ್ಟೂಡೆಂಟಿಗೆ ಬಳೆ ಕೊಡಬೇಕು ಅಂದ್ಕೊಂಡಿದ್ದೆ. ಅಲ್ಲೆಲ್ಲ ಕೊಂಡ್ಕೊಂಡು ನಂತರ ಮನೆಗೆ ಬಂದ್ವಿ. ಮನೆಗೆ ಬಂದು ಅಮ್ಮದ ಪ್ಯಾಕಿಂಗ್ ಎಲ್ಲ ಮುಗಿಸಿ ನಮ್ಮ ಮನೆಯವರು ಹೊರಟರು ಧರ್ಮಸ್ಥಳದ ಕಡೆಗೆ. ಇದಿಷ್ಟು ಈ ದಿನದ ವ್ಲಾಗ್ ಫ್ರೆಂಡ್ಸ್. ನೀವೆಲ್ಲ ಇಷ್ಟಪಟ್ಟಿದ್ದೀರಿ ಅಂದ್ಕೊಳ್ತೀನಿ. Thanks for watching friends. Please subscribe ಮಾಡಿ. Thank you.